ರಾಣಿ ಚೆನ್ನಮ್ಮ ವಾಕರ್ಸ್ ಅಸೋಸಿಯೇಷನ್ ವತಿಯಿಂದ ಇವತ್ತು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಏನಪ್ಪಾ ಅಂದ್ರೆ ಇಲ್ಲಿನ ಮಹಿಳೆಯರಿಗಾಗಿ ವಾಕರ್ಸ್ಗೋಸ್ಕರ ಇವತ್ತು ರಂಗವಲ್ಲಿ ಸ್ಪರ್ಧೆಯನ್ನು ಕೂಡ ಆಯೋಜಿಸಲಾಗಿದೆ. ವಿಶೇಷವಾಗಿ ಇವತ್ತು ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೇನೆ ವಕೀಲರಾಗಿರ್ತಕ್ಕಂಥ ಉಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿ ನಾವು ವಿಶೇಷವಾಗಿ 24ಕ್ಕೂ ಅಧಿಕ ಮಹಿಳೆಯರು ಇವತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮದೇ ಆಗಿರ್ತಕ್ಕಂಥ ಕೈ ಚಳಕದಲ್ಲಿ ವಿವಿಧ ರಂಗೋಲಿಗಳನ್ನು ಕೂಡ ಪ್ರದರ್ಶಿಸಿದ್ದಾರೆ. ಜೊತೆಗೆ ವಿಜೇತರಿಗೆ ಕೂಡ ಇಲ್ಲಿ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ಒಟ್ಟಾರೆಯಾಗಿ ಇವತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ರಂಗವಲ್ಲಿ ಸ್ಪರ್ಧೆ ಇವತ್ತು ವಿಲ್ಸನ್ ಗಾರ್ಡನ್ ರಾಣಿ ಚೆನ್ನಮ್ಮ ವಾಕರ್ಸ್ ಅವರಿಗೆ ಒಂದು ಖುಷಿ ಅಂತ ಹೇಳ್ಬೋದಾಗೆ. ಈ ಕುರಿತಂತೆ ನಮಗೆ ಮಾಹಿತಿ ನೀಡಲಿಕ್ಕೆ ಸ್ವತಃ ನಮ್ಮ ಜೊತೆ ಇದ್ದಾರೆ. ಬನ್ನಿ ಮೇಡಮ್.
ಇವತ್ತು ನಮ್ಮ ವಾಕರ್ಸ್ ಅಸೋಸಿಯೇಷನ್ ಇದರಲ್ಲಿ ನಾವು ಕೂಡ ಇದ್ದೀವಿ. ಸೊ ನನ್ನ ಆದ್ಯ ಫೌಂಡೇಶನ್ ಇದೆ. ಸೊ ಇಲ್ಲಿ ನಾವೇನಂದರೆ ಉಮೇಶ್ ಸರ್ ಯಾವಾಗಲೂ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡ್ತಾ ಇರ್ತಾರೆ. ಹಬ್ಬದ ಸಂಭ್ರಮದಿಂದ ಮಹಿಳೆಯರಿಗಾಗಿ ಒಂದು ರಂಗೋಲಿ ಕಾಂಪಿಟೇಷನ್ ಅಂತ ಮಾಡೋಣ ಅಂತ ನಾವು ಯೂಶ್ವಲಿ ಮಾಡ್ತಾ ಇರ್ತೀವಿ ಕಬ್ಬನ್ ಪಾರ್ಕಲ್ಲಿ ಕೂಡ. ಈಗ ಜಸ್ಟ್ ಒಂದು 2 ಡೇಸ್ ಮುಂಚೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಎಲ್ಲರೂ ಬಂದು ಭಾಗವಹಿಸಿದ್ರು. ಪ್ರದರ್ಶನನೂ ನೀವು ನೋಡಿರ್ಬೋದು. ಬಹಳಷ್ಟು ಚೆನ್ನಾಗಿ ವಿಭಿನ್ನವಾಗಿ ಇಲ್ಲಿ ಆಚರಿಸಿದ್ವಿ. ಮತ್ತು ಎಲ್ಲರಿಗೂ ಪಾರ್ಟಿಸಿಪೇಟ್ ಮಾಡಿರೋ ಎಲ್ಲರಿಗೂ ನಾವು ಗಿಫ್ಟ್ಸ್ ಕೊಟ್ವಿ. ಯಾಕಂದರೆ ಅವ್ರಿಗೂ ಒಂದು ಖುಷಿ ಆಗಬೇಕು ಹಬ್ಬದ ವಾತಾವರಣದಲ್ಲಿ. ಹಳೆಗಾಲದಲ್ಲಿ ಮರ್ತು ಬಿಟ್ಟಿದ್ದಾರೆ ಒಂದು ಜನ ಸೇರೋದಾಗ್ಲಿ, ಒಂದು ಎಂಟರ್ಟೈನ್ಮೆಂಟು ಎಲ್ಲ ಮನೇಲಿ ಕುತ್ಕೊಂಡು ಒಂದೇ ಕಡೆ ಮೊಬೈಲ್ ಇಟ್ಕೊಂಡು ಕೂತ್ಕೋತಾರೆ. ಈಗೆಲ್ಲ ಬಂದು ಈಗ ನಮ್ಮ ಸ್ಟೂಡೆಂಟ್ಸ್ ಇರ್ಬೋದು ಎಲ್ಲ ಬಂದು ಎಷ್ಟು ಚೆನ್ನಾಗಿ ಮಾಡಿದ್ರು. ಮತ್ತು ಹಬ್ಬದ ವಾತಾವರಣ ಇತ್ತು ಇಲ್ಲಿ. ಎಲ್ಲರಿಗೂ ಅರ್ಶಿನ ಕುಂಕುಮ ತಾಂಬೂಲ ಕೊಟ್ಟು ನಾವು ಖುಷಿ ಖುಷಿಯಾಗಿ ಎಲ್ಲರನ್ನೂ ಸೇರಿ ದೇವರ ದರ್ಶನ ಮಾಡಿಕೊಂಡು ಮಹಾಮಂಗಳಾರತಿ ಆಗಿ ಮತ್ತು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಮತ್ತು ನಮ್ಮ ಮನೋಜ್ ಸರ್ ಅವರು ಕೂಡ ಗೆಸ್ಟಾಗಿ ಬಂದಿದ್ದರು. ಭಾಳ ಚೆನ್ನಾಗಿ ನಡ್ಗಡ್ಸ್ಕೊಟ್ರು. ಮತ್ತು ಅದಾದಮೇಲೆ ನಾವಿಲ್ಲಿ ಎಲ್ಲರಿಗೂ ಫಸ್ಟು ಸೆಕೆಂಡ್ ಥರ್ಡ್ ಪ್ರೈಸ್ ಅಂತ ನಾವು ಎಲ್ಲರಿಗೂ ಕಾಂಪಿಟೇಷನ್ ಅಂತ ಇಲ್ಲ, ಯಾರು ಪ್ರದರ್ಶನ ಮಾಡ್ತಾರೋ ಎಲ್ಲರದು ಚೆನ್ನಾಗೇ ಇರುತ್ತೆ ರಂಗೋಲಿ. ಇಲ್ಲಿ ನಾವು ಕಾಂಪಿಟೇಷನ್ ಅಂತ ತಗೊಂಡಿಲ್ಲ, ಬಟ್ ಮಾದರಿಯಾಗಿತ್ತು, ಯಶಸ್ವಿಯಾಗಿ ಬಂತು. ಎಲ್ಲ ನಿಮ್ಮಿಂದ ಸಹಕಾರದಿಂದ ಇದೆಲ್ಲ ಆಗಿ ಬಂತು. ಉಮೇಶ್ ಸರ್ ಅವ್ರಿಗೆ ನನಗೆ ಒಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಖುಷಿ ಕೊಟ್ಟಿದೆ, ತಾವೇನು ಹೇಳ್ತೀರಿ?
ಏನಂದರೆ ಬೆಂಗಳೂರಲ್ಲಿ ಮತ್ತು ಇಲ್ಲಿ ಇರ್ತಕ್ಕಂಥ ಬೆಂಗಳೂರಲ್ಲಿ ಇರ್ತಕ್ಕಂಥ ಕನ್ನಡಿಗರೆಲ್ಲ ಕಡಿಮೆ ಆಗ್ತಾ ಇದ್ದಾರೆ. ಇಲ್ಲಿ ಬರ್ತಕ್ಕಂಥ ಹೊರ ರಾಜ್ಯದಿಂದ ಹೊರ ರಾಷ್ಟ್ರದಿಂದ ಬಂದು ಇದೆಲ್ಲ ಬೆಂಗಳೂರಲ್ಲೇ ಕ್ಯಾಪ್ಚರ್ ಮಾಡ್ತಾರೆ. ಅವರಿಗೆ ಸಂಸ್ಕೃತಿನೇ ಗೊತ್ತಿಲ್ಲ. ನಮ್ಮ ದಕ್ಷಿಣ ಭಾರತದಲ್ಲಿ ಸಂಸ್ಕೃತಿ ಉಳಿದಿರೋದಂದರೆ ಅದು ದಕ್ಷಿಣ ಭಾರತದಲ್ಲಿ ಮಾತ್ರ. ಆ ಕಡೆಲ್ಲ ಇದು ಉತ್ತರ ಭಾರತದಲ್ಲಿ ಅದು ಸಂಸ್ಕೃತಿ ಉಳಿದಿಲ್ಲ. ಇಲ್ಲಿರೋ ಸಂಸ್ಕೃತಿನ ಎಲ್ಲರೂ ಲೈಕ್ ಮಾಡ್ತಾರೆ, ಇಡೀ ಪ್ರಪಂಚದಲ್ಲೇ ಲೈಕ್ ಮಾಡ್ತಾರೆ. ಅಂಥದ್ದನ್ನು ನಮ್ಮ ಸಂಸ್ಕೃತಿ ಉಳಿಸ್ಬೇಕು ಅಂತ ನಾನು ಒಂದು ಅಡ್ವೊಕೇಟ್ ಆಗಿ, ಜೊತೆಗೆ ಒಂದು ಕಬ್ಬನ್ ಪಾರ್ಕ್ ವಾಕರ್ಸ್ ಪ್ರೆಸಿಡೆಂಟ್ ಆಗಿ, ಜೊತೆಗೆ ನಾನು ಇಲ್ಲಿ ಅಲ್ಲಿ ಕಬ್ಬನ್ ಪಾರ್ಕಲ್ಲಿ ಏನು ಮಾಡಿ ಪ್ರತಿ ವರ್ಷ ನಾನು ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ ಮತ್ತು ರಂಗೋಲಿ ಕಾಂಪಿಟೇಷನ್ ಪ್ರತಿ ವರ್ಷ ಮಾಡ್ತೀನಿ. ಅದೇ ಥರ ನಾನು ಇಲ್ಲಿ ಬಂದಾಗ ಇಲ್ಲಿ ಮನೆ ಹತ್ತಿರ ಇರೋದು ಒಂದು ವಾಕ್ ಮಾಡುವಾಗ ನಾನು ಇಲ್ಲ ಚಿಕ್ಕ ಹುಡುಗರಿಂದ ಎಲ್ಲ ಇಲ್ಲಿ ಹುಟ್ಟಿ ಬೆಳೆದವು ನಾವು. ಇದನ್ನ ಯಾಕೆ ಒಂದು ವಾಕ್ ಮಾಡಿದಾಗ ಇದನ್ನ ಯಾಕೆ ಒಂದು ಮಾದರಿ ಪಾರ್ಕ್ ಮಾಡಬಾರ್ದು ಅಂತ ನಾನು ಇಲ್ಲೊಂದು ರಾಣಿ ಪಾರ್ಕ್ನ ಒಂದು ವಾಕರ್ ಅಸೋಸಿಯೇಷನ್ ಮಾಡಿಕೊಂಡು ಇಲ್ಲಿನೂ ಅದನ್ನ ನಾವು ಚೇಂಜಸ್ ಮಾಡಬೇಕು, ಇನ್ನೂ ಒಂದು ಮಾದರಿ ಪಾರ್ಕ್ ಮಾಡಬೇಕಂತ ನಾನು ಭಾಳ ಕಷ್ಟಪಟ್ಕೊಂಡು ನಾನು 1.5 ವರ್ಷದಿಂದ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ. ಈ ರಾಣಿ ಪಾರ್ಕಲ್ಲಿ ಒಳಗೆ ಏನೇನೋ ಒಂದು ಅಲ್ಲಿ ಇಲ್ಲಿಗಲ್ ನಡೀತಾ ಅದನ್ನ ಕಂಟ್ರೋಲ್ ಮಾಡೋದಾಗಲಿ, ಅಥವಾ ರಾಣಿ ಪಾರ್ಕಿಗೆ ಒಂದು ಮಾದರಿ ಪಾರ್ಕ್ ಮಾಡಬೇಕಾದ್ರೆ ಅಲ್ಲಿ ಏನೇನು ಬೇಕು, ಜನರಿಗೆ ವಾಕರ್ಸ್ಗೆ ಏನೇನು ಬೇಕು, ದಿನನಿತ್ಯ ಅವರಿಗೆ ಬೇಕಾಗಿದೆ ಯೋಗ ಬೇಕು, ಮತ್ತು ಯೋಗ ಡೇ ಮಾಡ್ತೀವಿ, ಎನ್ವೈರ್ಮೆಂಟಿಗೆ ಮತ್ತು ಗಿಡಗಳು ಮರಗಳು ಹಾಕೋದೆಲ್ಲ ಮಾಡ್ತಾಯಿದ್ದೀನಿ. ಅದೇ ಥರ ಮಾಡೋದಂದರೆ ಭಾಳ ಕಡಿಮೆ ಈಗ. ಅದರೊಳಗೆ ನಾನು ಅದಕ್ಕೆ ಈ ಯಾಕೆ ಒಂದು ಐಡಿಯಾ ಇದು ಮಾಡಬಾರ್ದು, ಈ ಒಂದು ರಂಗೋಲಿ ಕಾಂಪಿಟೇಷನ್ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಇವತ್ತು ನಾನು ರಂಗೋಲಿ ಕಾಂಪಿಟೇಷನ್ ಎಂಟೈರ್ ಇಲ್ಲಿ ಒಂದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇವರು ನಮ್ಮ ರಿಟೈರ್ಡ್ ACP ಅವರು ಎಲ್ಲ ಯಾಕಂದರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಇವಾಗ ಆರಕ್ಷಕರು ನಮ್ಮ ವಿಲ್ಸನ್ ಗಾರ್ಡನ್ ಆರಕ್ಷಕರಿಗೆಲ್ಲ ಹೇಳಿ ನಾನು ಬಂದಿರತಕ್ಕಂಥ ಎಲ್ಲರಿಗೂ ಅವರಿಗೆ ಒಂದು ರಂಗೋಲಿ ಬಿಡಲಿಕ್ಕೆ ಅವಕಾಶ ಮಾಡಿಕೊಟ್ಟೆ. ಒಂದು ಚೆಂದಾಗಿ ಬಿಟ್ಟಿದ್ದಾರೆ, ಭಾಳ ಖುಷಿ ಆಗುತ್ತೆ. ಆದರೆ ಅವರಿಗೆ ನಮ್ಮ ಸುನೀತಾ ರೆಡ್ಡಿ ಅವರು ಕೂಡ ಪಾಪ ನಮಗೆ ಅವರು ಸೋಷಿಯಲ್ ವರ್ಕ್ ಅವರನ್ನೆಲ್ಲ ಕರೆಸಿ ಅವ್ರನ್ನೆಲ್ಲ ಕರೆಸಿ ಒಂದು ಗ್ರೂಪ್ನ ರೆಡಿ ಮಾಡಿ ಈ ಒಂದು ಇದೊಂದು ಚಾಲೆಂಜಿಗೆ ತಗೊಂಡು ಇದು ಮಾಡಬೇಕು, ಒಂದು ರಂಗೋಲಿ ಬಿಡಿಸ್ಬೇಕು ಅಂತ ಎಲ್ಲ ರಂಗೋಲಿ ಬಿಡಿಸಿ ರಂಗೋಲಿ ಬಿಟ್ಟಿರೋರಿಗೆಲ್ಲ ಯಾರಿಗೂ ಹರ್ಟ್ ಆಗಬಾರ್ದು, ಅವ್ರು ಚಿಕ್ಕದು ಬಿಡಲಿ ದೊಡ್ಡದು ಬಿಡಲಿ, ಅವ್ರು ನೋವಾಗಬಾರ್ದು.
ಅವರೆಲ್ಲರಿಗೂ ಕೂಡ
ಆ ನೋವಾಗಬಾರ್ದು ಅಂದ್ಬಿಟ್ಟೆ ಅವರಿಗೆ ನಾನು ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ಕಾಂಟ್ರಿಬ್ಯೂಟು ಅಂದರೆ ಸಣ್ಣದು ಏನೋ ಒಂದು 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 ಪ್ರೈಸಸ್ಸು ಎಲ್ರಿಗೂ ಪ್ರೈಸಸ್ ಕೊಟ್ಟು ಯಾರಿಗೂ ಹರ್ಟ್ ಆಗಬಾರ್ದು ಗಿಫ್ಟ್ ಅಂತ ನಾನು ಕೊಟ್ಟಿದ್ದೀನಿ. ಇಲ್ಲಿನೂ ಗಿಫ್ಟ್ ಕೊಡ್ತೀನಿ. ಇವನ್ನ ನಾನು ಕಬ್ಬನ್ ಪಾರ್ಕ್ ಪ್ರತಿ ವರ್ಷ ಎಲ್ರಿಗೂ ಗಿಫ್ಟ್ ಕೊಡ್ತೀನಿ. ಯಾಕಂದ್ರೆ ನಾನು ಏನೋ ದೇವರು ಕೊಟ್ಟ ಎಲ್ಲೋ ಕೊಡ್ತಾನೆ, ಎಲ್ಲೋ ತಗೋ ಅದ್ರೊಳಗೆ ನಾವೇನು ಇದು ಮಾಡ್ಕೋಬಾರ್ದು ಅಂಥೇಳಿ ನಾನು ನಿಮ್ಮ ಮಾಧ್ಯಮದ ಮೂಲಕ ನಮ್ಮ ಎಲ್ಲ ಬಂದಿರೋ ಪ್ರೋತ್ಸಾಹ ಮಾಡಿರ್ತಕ್ಕಂಥ ನಮ್ಮ ನಿರಂಜನ್ ಸಾರು, ನಮ್ಮ ಅಡಿಗ ಸಾರು, ನಮ್ಮ ACP ಸಾಹೇಬರು, ನಮ್ಮ ಚೈತನ್ಯ ಅವರು, ನಮ್ಮ ಸೆಕ್ರೆಟ್ರಿ ಇವರು, ನಿಮ್ಮ ರಾಣಿ ಪಾರ್ಕ್ಗೆ ವಾಕರ್ ಸೋಷಿಯಲ್ ಸೆಕ್ರೆಟ್ರಿ ಅನ್ಸಿ ಅವರು, ನಮ್ಮ ವೈಸ್ ಪ್ರೆಸಿಡೆಂಟ್ ರಾಣಿ ಪಾರ್ಕ್ಗೆ ಸುವರ್ಣ ಅವರು, ನಮ್ಮ ಚೇತನ್ ಕುಮಾರ್ ಅವರು, ನಮ್ಮ ಜಾಯಿಂಟ್ ಸೆಕ್ರೆಟ್ರಿ ಅವರು. ಈ ಬೆಂಗಳೂರಲ್ಲಿ ಎಲ್ಲಿ ಹೋಗ್ತಾರೆ ಅವರೇ ಫಸ್ಟ್ ಪ್ರೈಸ್, ಭಾಗ್ಯಮೋಹನ್ ಅಂತ ಇವರೆಲ್ಲದೂ ಫಸ್ಟ್ ಪ್ರೈಸ್. ಎಲ್ಲೋದ್ರೂ ನೋಡಿದ್ರೆ ಇವ್ರದ್ದೇ ನೋಡಿ, ಗೂಗಲ್ ಚೆಕ್ ಮಾಡಿಬಿಡಿ, ಇವ್ರದ್ದು ಭಾಗ್ಯಮೋಹನ್ ಇರ್ತಾರೆ. ಸೊ ನನ್ನ ಇದರಿಂದ ಅವ್ರದ್ದು ಒಂದು ತಗೊಬಿಡಿ, ಅವ್ರದ್ದು ಒಂದು ಬೈಟ್ ತಗೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳಿ. ಧನ್ಯವಾದಗಳು.
ಈ ವರ್ಷ ನಾವು ಮೊದಲನೇದಾಗಿ ಈ ಏರಿಯಾದಲ್ಲಿ ರಂಗೋಲಿ ಸ್ಪರ್ಧೆನ ಇದು ಆಯೋಜಿಸಿದ್ವಿ. ಎಲ್ಲೂ ಈ ಏರಿಯಾದಲ್ಲಿ ಎಲ್ಲೂ ಈ ಇನಿಷಿಯೇಟಿವ್ ಯಾರು ತಗೊಂಡಿರ್ಲಿಲ್ಲ. ನಮ್ಮ ಪಾರ್ಕ್ ಇನ್ನೂ ಇದು ಇಂಪ್ರೂವ್ ಆಗಲಿ, ಇನ್ನೂ ಇಂಪ್ರೂವೈಸ್ ಆಗಲಿ ಅಂತ ಈ ರಂಗೋಲಿನ ನಾವು ಹಾಕ್ಸಿದ್ವಿ. ರಂಗೋಲಿ ಯೂಶಲಿ ಯಾಕೆ ಹಾಕ್ತೀವಿ ಅಂದ್ರೆ ಪಾಸಿಟಿವಿಟಿನ ಅಟ್ರಾಕ್ಟ್ ಮಾಡೋದಕ್ಕೆ ಹಾಗೂ ಆಸ್ಪಿಷಿಯಸ್ ಈವೆಂಟ್ ಅಂತ ತೋರ್ಸೋದಕ್ಕೋಸ್ಕರ. ಈ ಸರ್ತಿ ನಮ್ಮ ರಾಣಿ ಪಾರ್ಕ್ಗೆ ಒಳ್ಳೆ ಅಂತ ಪಾಸಿಟಿವ್ ಎನ್ವಿರಾನ್ಮೆಂಟ್ ಬರಲಿ, ಹಾಗೆ ಪ್ರಾಸ್ಪೆರಿಟಿ ಇರಲಿ, ಎಲ್ಲರ ಜೀವನದಲ್ಲಿ ಒಂದು ಗುಡ್ ಲಕ್ ಬರಲಿ ಅನ್ನೋ ರೀಸನ್ಗೋಸ್ಕರ ನಾವಿಲ್ಲಿ ಇದನ್ನ ಆರ್ಗನೈಸ್ ಮಾಡಿದ್ವಿ. ಈ ವರ್ಷ ಅಷ್ಟೇ ಅಲ್ಲ, ಇನ್ನೂ ಬರೋ ವರ್ಷದ ಕೂಡ ನಾವು ಇದನ್ನ ಆಯೋಜಿಸ್ತೀವಿ. ಇನ್ನೂ ಹೆಚ್ಚಿನ ಜನರಲ್ಲಿ ಸಂಖ್ಯೆಯಲ್ಲಿ ಜನರು ಬಂದ್ಬಿಟ್ಟು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಇನ್ನೂ ಹೆಚ್ಚೆಚ್ಚು ಜನ ಬರಬೇಕು. ಇವಾಗ ಬಂದಿರೋರ್ಗೆಲ್ಲರಿಗೂ ನಾವು ಗಿಫ್ಟ್ಸ್ ಅಂತ ಕೊಟ್ಟಿದ್ವಿ, ಯಾಕಂದ್ರೆ ಯಾರಿಗೂ ಬೇಜಾರಾಗಬಾರ್ದು ಅಂತ. ಹಾಗೆ ನಾವು 3-4 ಜನಕ್ಕೆ ಪ್ರೈಸ್ ಕೂಡ ಕೊಟ್ಟಿದ್ವಿ. ಬೆಸ್ಟ್ ರಂಗೋಲಿ ಯಾವ್ದು ಎಲ್ಲಾನು ಚೆನ್ನಾಗೇ ಇತ್ತು, ಬಟ್ ಸ್ಟಿಲ್ 4ನ್ನ ಬೆಸ್ಟ್ ಅಂತ ಸೆಲೆಕ್ಟ್ ಮಾಡಿ ಕೊಟ್ಟಿದ್ವಿ. ರಂಗೋಲಿ ಕಾಂಪಿಟೇಷನ್ ಮತ್ತೆ ಆಯೋಜಿಸ್ತೀವಿ ಬರೋ ವರ್ಷ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು.
ನಮಸ್ಕಾರ, ನನ್ನ ಹೆಸರು ಚೇತನ ಅಂತ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಇಲ್ಲಿ ಈ ವರ್ಷ ಮೊದಲನೇ ಸಲ ವಿಲ್ಸನ್ ಗಾರ್ಡನ್ ರಾಣಿ ಪಾರ್ಕಲ್ಲಿ ರಂಗೋಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇದು ಒಂಥರ ತುಂಬ ಒಳ್ಳೆಯ ಸಾಂಸ್ಕೃತಿಕ ಮತ್ತು ನಮ್ಮ ಒಳ್ಳೆ ಇದು ತೋರಿಸ್ಕೊಡುತ್ತೆ. ನಮ್ಮದು ಹಬ್ಬದ ವಾತಾವರಣ ಆಗಿದೆ. ಇಲ್ಲಿ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ರಂಗೋಲಿ ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಇಲ್ಲಿ ಹಬ್ಬದ ವಾತಾವರಣ ನಾವು ಇಲ್ಲೇ ಕಾಣ್ತಾ ಇದ್ದೀವಿ. ಸೊ ಹಾಗಾಗಿ ಇದು ಹೀಗೆ ನಡ್ಕೊಂಡು ಹೋಗ್ಲಿ ಮುಂದೆನೂ ಅಂತ ನಾನು ಇವ್ರಿಗೆ ಹಾರೈಸ್ತೀನಿ. ಎಲ್ಲರಿಗೂ ಶುಭಾಶಯಗಳು.
ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇಲ್ಲಿ ನಾವು ಏನು ಹೇಳೋಣ ಅಂದರೆ, ಸೊ ರಂಗೋಲಿ ಕಾಂಪಿಟೇಷನ್ ಅನ್ನೋದು ತುಂಬ ಒಂದು ಪಾಸಿಟಿವ್ ಎನರ್ಜಿ ಇದೆ. ಸೊ ಇಲ್ಲಿ ನಾವು ಮನೆಗಳಲ್ಲಿ ನಮ್ಮ ಫ್ಯಾಮಿಲಿ ಅಷ್ಟೇ ಹಬ್ಬ ಮಾಡ್ತೀವಿ. ಇವತ್ತು ಇಡೀ ಒಂದು ಏರಿಯಾ ಸೇರಿ ಹಬ್ಬ ಮಾಡ್ತೀವಿ. ಅದು ತುಂಬ ಖುಷಿ ಕೊಡ್ತಾ ಇದೆ. ಸೊ ಇದನ್ನು ನಾನು ಸಮಾಜಕ್ಕೆ ಹೇಗೆ ಹೇಳಬೇಕು ಅಂದರೆ, ಸೊ ಎಲ್ಲರೂ ಒಗ್ಗಟ್ಟಲ್ಲಿ ಜೊತೇಲಿ ಬಂದು ಹಬ್ಬ ಸೆಲೆಬ್ರೇಟ್ ಮಾಡಿ. ಸೊ ಇಲ್ಲಿ ಪಾರ್ಟಿಸಿಪೇಟ್ ತುಂಬ ಜನ ಮಾಡಿದ್ರು, ಎಲ್ಲರಿಗೂ ಪ್ರೈಸನ್ನು ಕೊಟ್ವಿ. ಅರಿಶಿನ ಕುಂಕುಮ ಕೊಡೋದ್ರ ಜೊತೆಗೆ ದೇವರ ದರ್ಶನನ ಮುಗಿಸ್ಕೊಂಡು ಎಲ್ಲರೂ ಹ್ಯಾಪಿಯಾಗಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಆಗೋದು ಭಾಳ ಅಪರೂಪ ಆಗ್ತಿದೆ. ಇದ್ರ ಮೇನ್ ಉದ್ದೇಶ ಎಲ್ಲರೂ ಸೇರ್ತೀವಿ, ಒಂದು ಕಡೆ ಸೇರಿಬಿಟ್ಟು ಖುಷಿ ಪಡ್ತೀವಿ. ಮೇನ್ ಇಂಟೆನ್ಷನ್ ಇರೋದಿಲ್ಲ. ಏನಕ್ಕೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಕಲ್ಚರಲ್ ಇವೆಂಟ್ಸು ಕಡಿಮೆ ಆಗ್ತಾ ಇದೆ. ಆದರೆ ಈ ಥರ ಆಗ್ತಿದೆ ಅಂದರೆ ಒಟ್ಟಿಗೆ ಸೇರ್ತೀವಿ, ಖುಷಿ ಪಡ್ತೀವಿ. ಆಮೇಲೆ ಮಕ್ಕಳಲ್ಲಿ ಒಂದು ಕಾಂಪಿಟೇಟಿವ್ ಮೈಂಡ್ ಬರುತ್ತೆ. ಯಾರು ಗೆಲ್ಲೋದು ಸೋಲೋದು ಸೆಕೆಂಡ್ರಿ. ಆದರೆ ಈ ಥರ ಒಂದು ಕಡೆ ಸೇರಿ ಮಾಡೋದನ್ನು, ಖುಷಿ ಪಡೋದನ್ನು ಖುಷಿ ಅನಿಸುತ್ತೆ. ಈ ಕಾಂಪಿಟೇಟಿವ್ ವರ್ಲ್ಡ್ಗೆ ಒಂದು ಸಂದೇಶ ಕೊಟ್ಟದ್ದು. So thank you.